ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತಿನ ದಿವಸ ಈ ಸಮಾರೋಪದ ಸಮಾರಂಭದ ಗುಹೇಶ್ವರನ ಭಕ್ತಿಪೂರ್ವಕವಾಗಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಅವರಿವರನ್ನದೇ ಆತ್ಮೀಯ ತಾಯಿಗಳಲ್ಲಿ, ಆತ್ಮೀಯ ತಂದೆಗಳಲ್ಲಿ, ಎಲ್ಲ ಪರಮ ಪೂಜ್ಯರಲ್ಲಿಯೂ ಭಯಭಕ್ತಿಯಿಂದ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಯಾಕಂದ್ರೆ ಈ ಸತ್ಸಂಗ ಲಾಭ, ಈ ಶ್ರವಣ ಲಾಭ ನಾವು ಲೇಸ್ಕೋಬೇಕಾದ್ರೆ ಓರಿ ಮಠದ ಚನ್ನಬಸವ ದೇವರು, ಚನ್ನಬಸವ ಮಹಾಸ್ವಾಮಿಗಳು ಹಾಗೂ ಸಿದ್ದೇಶ್ವರ ಮಹಾಸ್ವಾಮಿಗಳು ಕೂಡಿದಾಗ ನಾನು ಅವರು ಕೂಡ ಜೊತೆಯಾಗಿ ಇಬ್ಬರು ಕೂಡ ಒಲಿ ಮಠ ಅಜ್ಜವರು ನಾವು ಕೂಡಿ ಹೋಗಿದ್ದೇವೆ. ಸಿದ್ದೇಶ್ವರ ಸ್ವಾಮಿಗಳು ನಾವು ಯಾವಾಗ ಅವರ ಭೇಟಿಯನ್ನು ನಾವು ಕೊಡ್ತಿದ್ದೇವೆ. ಓಲಿ ಮಠದ ಅಜ್ಜವರಪ್ಪ ಅಂದ್ರೆ ಹೆಂಗಂದ್ರೆ ನಾನು ಕೂಡ ಒಂದು ಆತ್ಮೀಯ ದೋಸ್ತಿದ್ದಾಗ ಆತ್ಮೀಯ ಒಂದು ಸಂದೇಶಗಳನ್ನು ನೂರಾರು ಪುಸ್ತಕಗಳನ್ನು ಬರೆದು ಜಗತ್ತಿಗೆ ಹಚ್ಚಿದಂತ ಮಹಾನ್ ವ್ಯಕ್ತಿ ಯಾರಿದ್ರೆ ಮಾನ ಓಲೆ ಮಠದ ಚನ್ನಬಸವ ಮಹಾಸ್ವಾಮಿಗಳು ಇವತ್ತಿದ್ರು ಕಲಿಯುಗದಾಗ ಡಾಕ್ಟರ್ ಪದವಿಯನ್ನು ಪಡೆದು ನಾಡಿಗೆ ಪುಸ್ತಕಗಳನ್ನು ಹಚ್ಚಿಸಿ ಬೆಳೆಸಿದಂತ ಚನ್ನಬಸವ ಮಹಾಸ್ವಾಮಿಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕಾರವನ್ನು ಸಲ್ಲಿಸುತ್ತಾ, ಅವರಂತೆ ಇವತ್ತಿನ ದಿವಸ ನಡೆದಾಡೋ ದೇವರು, ಮಾತನಾಡೋ ದೇವರು, ಕಲಿಯುಗದೊಳಗ ನಮ್ಮ ಜ್ಞಾನಿ ಅನಿಸುವಂತ ಯಾರಿದ್ರೆ ಸಿದ್ದೇಶ್ವರ ಮಹಾಸ್ವಾಮಿಗಳು. ಅಂತ ಇಬ್ಬರ ಮಹಾನ್ ವ್ಯಕ್ತಿಗಳು ಇವತ್ತು ದಿವಸ ನಾವು ನೀವೆಲ್ಲ ಕಳ್ಕೊಂಡಂತ ಸಂದೇಶ. ಸಹಜವಾಗಿ ಅಲ್ಲಿ ಒಂದು ಸತ್ಸಂಗದ ಒಂದು 10-20 ಸಾವಿರ ಜನ ಕುಳಿತು, ಜನ ಕುಳಿದಾಗ ನನಗೆ ಬಹಳ ಮಾತಾಡಲಕತ್ತಿದ್ರು. ನನಗೆ ಬಹಳ ಮಾತಾಡೋ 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 ಅಲ್ಲಕತ್ತಾರೆ. ದೊಡ್ಡವ್ರ ಮುಂದೆ ಏನ್ ಹೇಳ್ಬೇಕು ಅಂತ ನನಗೆ ಕತ್ತ ಬಿದ್ದಾಗ ಆತ್ರಿ. ಕತ್ತು ಬಿದ್ದಾಗ ಭಗವಂತ ನುಡಿಸ್ತಿರ್ತಾನ. ಭಗವಂತ ಬಹಳ ದೊಡ್ಡವದಾನ, ಅವನು ತೋರವಲ್ಲ, ಕಾಣಿಸವಲ್ಲ, ಶಾಶ್ವತವಾಗಿರುವಂತವ. ಅವಾಗ ಏನಾತಂದ್ರ ಬುದ್ಧನು ನೋಡಿಲ್ಲ ನಾವು, ರಾಜಿದ್ದ ಅಂತ ಹೇಳಿದ್ರು. ಬುದ್ಧನು ನೋಡಿಲ್ಲ, ಬಸವಣ್ಣ ನೋಡಿಲ್ಲ, ಮಹಾವೀರನು ನೋಡಿಲ್ಲ, ಯೇಸು ಕೃಷ್ಣನು ನಾವು ನೋಡಿಲ್ಲ. ನಾಡಿನೊಳಗೆ ಇವತ್ತಿಂತ ಸಿದ್ದೇಶ್ವರ ಸ್ವಾಮಿಗಳು ನಮ್ಮ ಒಲಿಮಠ ಚನ್ನಬಸವ ಸ್ವಾಮಿಗಳಿಂದ ಇದಕ್ಕಿಂತ ಹೆಚ್ಚಿನ ಸ್ವರ್ಗ ತಂದಾಗ ಜನ ಎಷ್ಟು ಚಪ್ಪಲಿ ಕೊಟ್ಟರು ನನಗೆ ಆಸೆ ಆಗಲಿಲ್ಲ.
ಅಂತ ಒಂದು ಮಾರ್ಗದರ್ಶನ ಸಿಗಬೇಕಾದ್ರೆ ಒಳ್ಳೆಯ ರೀತಿ ನೀತಿ ನ್ಯಾಯ ಕಾಯ ವಾಚ ಮನಸ್ಸ ಭಕ್ತಿ ಭಾವ ಸರಳತೆ ಸೂಕ್ಷ್ಮ ಅರ್ಥಗಳು ಸರಿಸಿ ಆ ಗಂಟೆ ನಾ 3 ಗಂಟೆಗೆ ಬಂದು ಕೂತೇನ್ರಿ ಇಲ್ಲಿ. ಹಂಗ ಬಡಿಯಲಾಕ ಹತ್ತೈತ್ರಿ ಅದು. ಅದು ಸೌಡ ಇಲ್ರಿ. ಸೌಡ ಇರ್ಬೇಕಾದ್ರೆ ಮನಸ್ಸಿಗೆ ಒಂದು ಗಂಟೆ ಬಡ್ಕೋಬೇಕಾರಲ್ಲ. ಆ ಮನಸ್ಸಿಗೆ ಒಂದು ಗಂಟೆ ಜೀವನದೊಳಗೆ ಇದ್ದಂಗಾದ್ರೆ ನಮ್ಮ ಜೀವನದೊಳಗೆ ಗುರಿ ಮುಟ್ಲಾಕ ನಮಗೆ ನಿಮಗೆ ಸಾಧ್ಯತೆ ಅದ. ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ತಿ ದೊರೆಯದನ್ನ. ಪರಿಪರಿ ಶಾಸ್ತ್ರವು ಹೇಳಿದ್ರಿಲ್ಲ, 108 ಪುರಾಣಗಳು ಮುಗಿಸಿದ್ರಿಲ್ಲ, ದೇವನಾಗಿ ತಿರುಗಿದ್ರಿಲ್ಲ. ಗುರುವಿನ ಗುಲಾಮರಾಗಬೇಕು. ಭಕ್ತಿ ಅನ್ನೋದು ಬಹಳ ಶ್ರೇಷ್ಠದ. ಇವನಾರವ ಇವನ ಅಂತ ಅವರು ಇದು ಇಟ್ಕೊಂಡಾರ. ಇವನಾರವ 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 ಅಂತ ಎಣಿಸಿದ್ರಯ್ಯ, ಇವ ನಮ್ಮವ ಇವ ನಮ್ಮವ ನಮ್ಮ ಮನೆ ಮಗನಿಂದ ಎಣಿಸಯ್ಯ ಕೂಡಲ ಸಂಗಮ ದೇವ ಅಣಬೇಕಾದ್ರೆ ಅಂತ ಬಸವಣ್ಣಂತ ಕಾರ್ಯದಲ್ಲಿರ್ಬೇಕಾದ್ರೆ, ಸಿದ್ದೇಶ್ವರ ಸ್ವಾಮಿಗಳಂತ ಕಾರ್ಯದಲ್ಲಿರ್ಬೇಕಾದ್ರೆ, ಓಲೆ ಮಠದ ಚನ್ನಬಸವ ಸ್ವಾಮಿಗಳಿದ್ರೆ ಯಾಕಂದ್ರೆ ಇಬ್ಬರು ಕೂಡ ಆದ್ರ ತಾಟ್ ಸರ್ಸಾವ್ರಿ. ಕಂಬದವ್ರು ಬೆಳ್ಳಿ ತಾಟ, ನನಗಿರೋದು ಆದ್ರೆ ಇದು ಬಂದವ್ರ ಶಿಲಾವಾರ್ರಿ. ಅದ್ರೊಳಗೆ ಇರ್ತಿದ್ರು ಗಬಗನೆ ಏನ್ ಮಾಡೋರು ಶೀಲಾ ಸುರಸೋಗಿ ಗಪ್ಪನೆ ಏನ್ ಮಾಡೋರು ಅದ್ರೊಳಗಿದ್ದ ನನ್ನ ತಾಟ ತಕ್ಕೊಂಡ್ ತಮ್ಮ ತಾಟ ಹಾಕೋತಿದ್ರು. ಯಾಕಂದ್ರೆ ನಮ್ಮ ತಾಟ ಅವ್ರ ತಾಟ ಅಂದ್ರೆ ನಾವು ಹೆಂಗ ತಕ್ಕೋಬೇಕು ಅನ್ನೋಂಥದ್ದು ಅವ್ರ ಕಲ್ಪನಾ ಬರ್ತಿದ್ದಿಲ್ಲ. ಅಂತದೊಂದು ಶೀಲ ಶಾಂತಿ ಇರಬೇಕಾದ್ರೆ, ನಮ್ರತೆ ಗುರು ಇವತ್ತು ಸಿಗಬೇಕಾದ್ರೆ ಓಲೆ ಮಠದ ಚನ್ನಬಸವ ಸ್ವಾಮಿಗಳು ನೂರಾರು ಪುಸ್ತಕ ಬರೆದಾರ. ಅವರು ಓದಿ ಅವರ ಮಾರ್ಗದರ್ಶನ ಹೋಗುವಂತ ಸಂದೇಶ ಸಿಗಲಿ. ಅದಕ್ಕಾಗಿ ಒಬ್ಬ ಸನ್ಯಾಸಿ ಸಾಕಂದವ್ರು ಸನ್ಯಾಸಿ ಹೋಗಿದ್ದ. ಸನ್ಯಾಸಿ ಏನ್ ಮಾಡಿದ್ರೆ ತ್ಯಾಗ ಮಾಡಿ ಎಲ್ಲಾ ಕಡೆ ಏನೋ ಮಾಡಿ ನಡೆದಿದ್ದ. ನಡೆದ ಹೊರತಾಗ ಏನಾತಂದ್ರ ಒಂದ ಆಭರಣ ಸಿಕ್ತ್ರಿ. ಹಾದಿ ಮ್ಯಾಲ ಒಂದ್ ಏನಾಗಿತ್ರ, ಒಂದ್ ಗೇಣದ ಒಂದ್ ಚಿಣಿ ಬಿದ್ದಿತ್ರಿ. ಆ ಚಿಣಿ ಬಿದ್ದು ತಗೊಂಡ್ ನೋಡಿದ್ರ ಇಂಥದ್ದು ಬಂಗಾರ ಚಿಣಿ ಸಿಕ್ಕೈತಿ, ನಮಗ್ ಬೇಕಾದ್ ಮಾಡ್ಲಾಕ್ ಬರ್ತೈತೆ, ನಾನು ಹೋಗಿ ಮಠ ಕಟ್ಲಾಕ್ ಬರ್ತೈತೆ, ಬೇಕಾದೆಲ್ಲ ಮಾಡ್ಲಾಕ್ ಬರ್ತೈತೆ, ಮನಸ್ಸೆಲ್ಲ ಕೈತ್ರಿ. ಹೊಳ್ಳಿ ಹೋಗವ್ರಿ. ಏ ನಾ ಎಲ್ಲ ಸಾಕತ್ ಬಂದಿರೋ ಅದು ತೋಬ್ರ ತೆಪ್ಪಂಗಿಡೋಣ ಅಂತ ಅವ ಸನ್ಯಾಸಿ ಅಂದ್ರಿ. ಸ್ವಲ್ಪ ಮಾತಾಡ್ಬೇಡ್ರಿ. ಅದಕ್ಕಾಗಿ ಮತ್ ಹೊಳ್ಳಿ ಬಂದ, ಮತ್ ಕೈ ಹಾಕ್ಬೇಕಂತ ಮಾಡಿದ. ನಾ ಎಲ್ಲಾ ಬಿಟ್ಟು ಬಂದೇನೋ, ಮತ್ತ್ಯಾಕೆ ಅದನ್ನ ತಗೋಬೇಕು ಅನ್ನುವಂತ ವಿಚಾರದಲ್ಲಿ ಬಂದ. ಅಲ್ಲೇ ಒಬ್ಬ ರೈತ ಏನ್ ಮಾಡಿದಂದ್ರ, ನೋಡು 5 ಲಕ್ಷ ಗಟ್ಟಲೆ ದಾನ ಮಾಡ್ತಾರೆ, ಯಾರ ಸಲ ಕೊಡ್ತಾರ ಅವರು? ದೇವರು ದೊಡ್ಡವದಾನ, ದೇವರ ಅಪರೂಪದಾನ, ಅವನ ಶಕ್ತಿ ಬಹಳ ದೊಡ್ಡದ. ಆ ಶಕ್ತಿಗೆ ನಾವೆಲ್ಲರೂ ಹಣಿವಾಗಬೇಕಲ್ಲ ಅನ್ನುವಂತ ವಿಚಾರ ಬರ್ಬೇಕಾಗ್ತದ.
ಅವಾಗ ಅಲ್ಲ ಗಳೆ ಹೊಡೆದ, ಒಕ್ಕಲ್ತನ ಮಾಡ್ಲಾಕತ್ತಿದ್ದ, ಶುರು ಮಾಡಿದ್ದ. ಅವನು ಕರೆದ, ಏನಪ್ಪಾ ಇಲ್ಲೊಂದು ಬಂಗಾರ ಚಿಡಿ ಬಿದ್ದದ, ಅದನ್ನ ಚಿಡಿ ತಗೊಂಡು ಹೋಗಿ ನೀನು ಉಪಚಾರ ಮಾಡ್ಕೋರ ಅಂದವ. ಮರ್ಯಾಣಿ ಎಲ್ಲ ಸಾಕತ್ ಬಂದವ, ನಿನ್ನ ಓಡ್ಸಾಡಕೈತ ನಮ್ಮನೆ ಓಡ್ಸಾಡಬಾರ್ದು ಅಂದವ. ಇದು ನೋಡ್ರಿ ರೈತರ ಧರ್ಮ, ನಮ್ಮನೆ ಓಡ್ಸಾಡಬಾರ್ದು, ನಿನ್ನ ಓಡ್ಸಾಡಕೈತೆ, ಎಲ್ಲ ಕ್ಯಾಮಿ ಹಾಕೊಂಡ್ ಬಂದವ್ರು ನೀವು, ಎಲ್ಲ ಸಾಕಂದ್ರೆ ಬಂದವರು, ಸಾಕಂದ್ರೆ ಬಂದವ್ರು ನಿಮ್ಮನ್ನು ಓಡ್ಸಾಡಕೈತೆ ಅಂತಾರೆ, ಜಗ ಎಟ್ಟು ಓಡಾಡಬಾರ್ದು ಅನ್ನುವಂತ ವಿಚಾರ ಇಟ್ಕೋಬೇಕಾರ ಆ ಜ್ಞಾನಿಗಳು ಹಾಕಿದ ಮಾರ್ಗದರ್ಶನದಲ್ಲಿ ಓಲಿ ಮಠದ ಚನ್ನಬಸವ ಮಹಾಸ್ವಾಮಿಗಳು. ಯಾಕಂದ್ರ ಸಿದ್ದೇಶ್ವರ ಸ್ವಾಮಿಗಳು ಹಾಕಿದಂತ ಕೃತ್ಯದಲ್ಲಿ ನಾವು ನಡಿಬೇಕಾದ್ರ ಒಳ್ಳೆಯ ರೀತಿ ನೀತಿ ನ್ಯಾಯ ಕಾಯ ವಾಚ ಮನಸ್ಸ ಭಕ್ತಿ ಭಾವ ಸರಳತೆ ಸೂಕ್ಷ್ಮ ಅರ್ಥಗಳನ್ನು ಸರಿಸಾಗಿ ನಡೆಯೋಣ, ನುಡಿಯೋಣ, ಗುರಿ ಮುಟ್ಟೋಣ, ಗುರುವಿನ ಗುಲಾಮರಾಗೋಣ, ಸದಾ ಭಕ್ತಿ ಮಾಡೋಣ. ಭಕ್ತಿಯೊಳಗೆ ಒಂದು ಅಪಾರ ಶಕ್ತಿ ಅದ. ಆ ಶಕ್ತಿಯನ್ನು ಸರಳತೆ ತಿಳಿದು ನಾವು ಏನ್ ಮಾಡಿದ್ರು ಮಹಾನ್ ಋಷಿ ಏನ್ ಮಾಡಿದ್ರು, 12 ವರ್ಷ ಬೇಕಾದ್ರೆ ಕಣ್ಣು ಮುಚ್ಕೊಂಡ್ ಕೂತಿದ್ರಿ. 12 ವರ್ಷ ಕಣ್ಣು ಮುಚ್ಕೊಂಡ್ ಕೂತ ಒಂದ್ ದಿವ್ಸ ಕಣ್ಣು ತೆರೆದ, ಇಲ್ಲ ಜಗತ್ತೈತ್ಲ ಅಂದ್ರೆ ಅವ ಜಗತ್ತೈತ್ಲ ಅಂತ ವಿಚಾರಣೆ ಮಾಡ್ದ. ಆ ಕಡೆ ಈ ಕಡೆ ತಿರುಗಾಡ್ದ, ಅಲ್ಲೇ ಗಿಡದ ಬಡೆ ಮಾತ್ ಬಂದು ಕೂತ್ರಿ. ಒಂದ್ ಕಾಯಿ ಏನ್ ಮಾಡ್ತೈತೆ, ಅವನ ಮುಂದ ಮಲ ಹಾಕ್ತೈತ್ರಿ, ಅವನ ಮ್ಯಾಲ ಬೀಳ್ತೈತೆ. ಅದು ಕಾಯಿನ ಕಣ್ ಕಿಸದ್ ನೋಡ್ತಾನ್ರಿ. ಆ ಕಣ್ ಕಿಸದ್ ನೋಡೋದ್ರಿಂದ ಕಾಯಿ ಏನಾಗ್ತೈತೆ, ಅದು ಸುಟ್ಕೊಂಡ್ ಸಾವ್ತೈತ್ರಿ. ಸುಟ್ಕೊಂಡ್ ಕಾಯಿ ಏನಾಗ್ತದೆ, ಸತ್ ಹೋಗ್ತದ. ಸತ್ತು ಆದ ಬಳಿಕ ಏನ್ ನನಗೆ ಶಕ್ತಿ ಬಂದೈತೆ ಅಂತ ಹೇಳ್ತಾನ. ಮುಂದೆ ಕಾಶಿಗೆ ನೋಡ್ತಾನ. ಕಾಶಿಗೆ ಹೋಗ್ಬೇಕು ಅನ್ನೋ ವಿಚಾರ ಇಟ್ಕೊಂಡು ನಡಿದ್ರೊಳಗೆ ಹೊಟ್ಟೆ ಕೇಳ್ಬೇಕ್ರ ಹಸು ಆತ್ರಿ. ಹಸು ಆ ಸಾವುಕಾರ ಮನೆಗಳಿಗೆ ಹೋಗಿ ಭಿಕ್ಷಾ ಅಂದೇ ಅಂದ. ತಾಯಿ ಪತಿವ್ರತೆ ಧರ್ಮದ ತಾಯಿದ್ರು, ಗಂಡನ ಸೇವೆ ಮಾಡ್ಲಾಕತ್ತಿದ್ರು. ಅಪ್ಪಾರ ನೀವು ತಂದೆ ಸ್ವರೂಪ, ನೀವು ತಾಯಿ ಸ್ವರೂಪ, ನೀವು ನಾವು ಅವ್ರಿಗೆ ನಮ್ಮ ಗಂಡನ ಉಪಚಾರ ಮಾಡಿ ನಿಮ್ಗೆ ಬಂದು ನಾ ರೊಟ್ಟಿ ಕೊಡ್ತೇನೆ ಅಂತ ಹೇಳಿದ್ರು. ಅವಾಗ ತಪಸ್ಸಂತ ಗಂಡ ಏನ್ ಹೇಳ್ತಾನ, ಇವಾಗ ಸನ್ಯಾಸಿ ಹೇಳ್ತಾನ, ಮತ್ತೆ ತಡ ಆದ್ರೂಪಾಯಿ ಬಹು ಭಿಕ್ಷಾ ಅಂದೆ ಅಂದ. ಆಟೋಗೆ ಅವನು ಊಟ ಮಾಡಿಸಿ ಅವನು ಮಲಗಿಸಿ 4 ರೊಟ್ಟಿ ನೀರ ತಂದು ಕೊಟ್ಟಾಗ ಆ ಸನ್ಯಾಸಿ ಊಟ ಮಾಡ್ತಾನ. ಊಟ ಮಾಡಿ ಏನ್ ಮಾಡ್ತಾನೋ, ಅವಾಗ ಸ್ವಲ್ಪ ಕಣ್ ಕಿಸದ ಆ ತಾಯಿ ನೋಡೋದ್ರಿಂದ ಆ ತಾಯಿ ಹೇಳ್ತಾಳ ನೋಡ್ರಿ. ಏನ್ ಹೇಳ್ತಾಳ ತಾಯಿ?
ಏನಿಲ್ಲಕ್ಕ ಸುತ್ಕೊಂತಿದ್ ಕಾಗಲ್ಲ ಅಂತ ಹೇಳಕ್ಕೆ ನಿನ್ಗೆ ಗೊತ್ತಾತೇವ ಅನ್ನವ. ಹಿಂದಿಂದ ಏನೈತೆ ಅದು ಗುರ್ತಾಗ್ತಿ, ಮುಂದಿಂದ ಎಲ್ಲಿ ಹೊಂಟಿಲ್ಲ ಅದನ್ನು ನನ್ಗೆ ಗುರ್ತಾಗ್ತದ. ಅಂತ ಗುರಿಯನ್ನು ನಾವು ಸಾಧಿಸಬೇಕಾದ್ರ ನಿಮ್ಮ ಜಾಜಾರಿ ಮಹರ್ಷಿಗಳು ಹೇಳ್ತಾರ, ತಾಯಿ ತಂದೆ ಸೇವೆ ಮಾಡ್ಕೊಂಡಿರ್ತಾರ, ಅವ್ರು ಹೇಳ್ತಾರ, ಅವ್ರ ಅಂತೇಳಿ ಹೋಗು, ನಿನ್ನ ಕರೆದವ್ರು ಉಪದೇಶ ಕೊಡ್ತಾರ, ಕಾಶಿ ವಿಶ್ವನಾಥನ ದರ್ಶನ ಪಡ್ಕೋ ಅನ್ನುವಂತ ವಿಚಾರ ಇಟ್ಕೊಂಡು ಅಂತ ಸಂಕಲ್ಪಗಳು ಮಾಡ್ಬೇಕಾದ್ರೆ ಗುರುವಿನ ಗುಲಾಮರಾಗಿ ಸದಾ ಭಕ್ತಿ ಮಾಡಿ ಮುಕ್ತಿ ಸಿದ್ಧಿಯನ್ನು ಪಡ್ಕೊಂಡು ದಂಡ ಉಂಟು ಕಾರ್ಯಕ್ರಮ. ಮಂಗಲ.